ರೈತರಿಗೆ ನಮಸ್ಕಾರಗಳು. ಹೌದು, ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಒಂದು ರೈತರಿಗೆ ಹೀಗೆ ಅಂದರೆ ಬೆಳೆಯ ಪರಿಹಾರ ಹಣವನ್ನು ಜಮಾ ಮಾಡಲಿದ್ದಾರೆ. ಈಗಾಗಲೇ ಕೆಲವು ಜನಕ್ಕೆ ಜಮಾ ಆಗಲಿದೆ ಮತ್ತು ಇನ್ನು ಕೆಲಕ್ಕೆ ಜಮಾ ಆಗಿಲ್ಲ. ಏಕೆ ಜಮಾ ಆಗಿಲ್ಲ, ಏನೆಲ್ಲ ಕಾರಣಗಳಿಂದ ನಿಂತಿದೆ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ, ಬನ್ನಿ. ಹೌದು ನೋಡಿ ರೈತರೇ, ಈಗಾಗಲೇ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರುವಂಥ ಹೆಸರು ಮತ್ತು ಅದೇ ರೀತಿ ನಿಮ್ಮ ಬ್ಯಾಂಕ್ನಲ್ಲಿ ಇರುವಂಥ ಹೆಸರು ಚೇಂಜಸ್ ಆಗಿದ್ದರೆ ನಿಮಗೆ ಒಂದು ರೂಪಾಯಿ ಕೂಡ ಒಂದು ಬೆಳೆಯ ಪರಿಹಾರ ಬರೋದಿಲ್ಲ. ಅದಕ್ಕಾಗಿ ನಿಮ್ಮ ಹತ್ತಿರ ಇರುವಂಥ ಬ್ಯಾಂಕಿಗೆ ಹೋಗಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕ ಮತ್ತು ನಿಮ್ಮ ಆಧಾರ್ ಕಾರ್ಡ್ ತೊಗೊಂಡು ಕರೆಕ್ಟಾಗಿರುವಂಥ ಆ ಹೆಸರು ಮತ್ತು ಅಡ್ರೆಸ್ ಕರೆಕ್ಟಾಗಿದೆ ಇಲ್ಲ ಅನ್ನೋದು ಚೆಕ್ ಮಾಡಿಕೊಳ್ಳಿ. ಒಂದೇ ಸ್ಪೆಲ್ಲಿಂಗು ನೀವು ತಪ್ಪಾಗಿದ್ದರೂ ಕೂಡ ನಿಮಗೆ ಒಂದು ರೂಪಾಯಿ ಕೂಡ ನಿಮ್ಮ ಆ ಅಕೌಂಟಿಗೆ ಜಮಾ ಆಗೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ನಿಮ್ಮ ಹೆಸರನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಮತ್ತು ನಿಮ್ಮ ಆರ್ ಟಿ ಸಿ ಅಂದರೆ ನಿಮ್ಮ ಹೊಲದ ಉತ್ತಾರಿಗೆ ಮತ್ತು ನಿಮ್ಮ ಬ್ಯಾಂಕಿಗೆ ಸಂಪೂರ್ಣವಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕು ಮಾಡಿಸಿಕೊಳ್ಳಿ. ಲಿಂಕು ಮಾಡಿಸಿಕೊಂಡ್ರೆ ತಕ್ಷಣವೇ ನಿಮ್ಮ ಅಕೌಂಟಿಗೆ ನೇರವಾಗಿ ಒಂದು ಬೆಳೆಯ ಪರಿಹಾರ ಹಣವನ್ನು ಬೀಳಲಿದೆ ಮತ್ತು ಯಾವುದೇ ಒಂದು ಪರಿಹಾರ ಬರಲಿ, ಒಂದು ರೈತರಿಗೆ ಪ್ರತಿಯೊಂದು ನಿಮ್ಮ ಅಕೌಂಟಿಗೆ ಜಮಾ ಆಗಲಿದೆ.